2028ರವರೆಗೂ ನಮ್ಮ ಕಾಂಗ್ರೆಸ್ ಪಕ್ಷದವರೇ ಸಿಎಂ ಇರ್ತಾರೆ. ಸಿದ್ದರಾಮಯ್ಯ ಮುಂದುವರಿಕೆ ಬಗ್ಗೆ ಸ್ಪಷ್ಟನೆ ನೀಡದ ಸಚಿವ, ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಸನ್ನಿವೇಶ ಬಂದಾಗ ವರಿಷ್ಠರು ತೀರ್ಮಾನವನ್ನ ಮಾಡ್ತಾರೆ. ಖರ್ಗೆ ಭೇಟಿ ಬಳಿಕ ಸಚಿವ hc mahadevappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂತಹ ಸನ್ನಿವೇಶ ಏನಾದ್ರೂ ಬಂದ್ರೆ ವರಿಷ್ಠರು ಅದ್ರ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅಂತ ಹೇಳಿ hc mahadevappa ಹೇಳಿಕೆಯನ್ನ ಕೊಟ್ಟಿದ್ದಾರೆ. hd kumaraswamy ಹಗಲು ಗನಸನ್ನ ಕಾಣ್ತಾ ಇದ್ದಾರೆ. 2028ರವರೆಗೂ ಕೂಡ ಮುಖ್ಯಮಂತ್ರಿಗಳು ಇದ್ದೇ ಇರ್ತಾರೆ. ಈಗ ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿ hc mahadevappa ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. 2028 ಸಂಪೂರ್ಣ ಮಾಡಿ ಮತ್ತೆ ಅಧಿಕಾರಕ್ಕೆ ಬರ್ತೇವೆ ಅಂತ ಕೂಡ ಅತಿ ದೊಡ್ಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲರೂ ಆಕ್ಟಿವ್ ಆಗಿ ಪಕ್ಷ ಕಟ್ಟಿ ಅಂತ ಹೇಳಿ ಖರ್ಗೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನಾದ್ರೂ ಅಂತ ಸನ್ನಿವೇಶ ಬಂದ್ರೆ ಅದ್ರ ಬಗ್ಗೆ ವರಿಷ್ಠರು ತೀರ್ಮಾನವನ್ನ ಮಾಡ್ತಾರೆ. hd kumaraswamy ಹಗಲು ಗನಸನ್ನ ಕಾಣ್ತಾ ಇದ್ದಾರೆ. 2028ರವರೆಗೂ ಕೂಡ ಮುಖ್ಯಮಂತ್ರಿಗಳು ಇದ್ದೇ ಇರ್ತಾರೆ. ಈಗ ಸಿಎಂ ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿ hc mahadevappa ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. 2028 ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿ ಮತ್ತೆ ನಾವು ಅಧಿಕಾರಕ್ಕೆ ಬರ್ತೇವೆ ಅಂತ ಕೂಡ ಹೇಳಿದ್ದಾರೆ.
ಅಧ್ಯಕ್ಷರು ಇಲ್ಲೇ 2-3 ದಿನ ಇದ್ರಲ್ಲ, ಅದು ಕರ್ಟಸಿ ಕಾಲ್, ಒಂದು ಭೇಟಿ ಆಗಿದ್ವಿ.
ಸೌಹಾರ್ದದ ಭೇಟಿ.
ಸರ್, ಇದು ನೀವು
ಅದು
ಇರೋ ಇರೋ ಮಾತಾಡಿ ನೀವು ಮರೆಯ.
ಬಿಟ್ಟು ಬೇರೆ ಏನೇನಿಲ್ಲ.
ಗೊತ್ತಾಯ್ತು, ಸೌಹಾರ್ದ ಆಗಿದ್ರು ಕೂಡ ಈ ಪರಿಸ್ಥಿತಿಯಲ್ಲಿ ಬಂದಾಗ ಸಹಜವಾದ ರಾಜಕೀಯ ಚರ್ಚೆಗಳು ಆಗೇ ಆಗ್ತವೆ.
ಈ ಪರಿಸ್ಥಿತಿ ಏನೂ ಇಲ್ಲ. ಏನು ನೀವು ಪರಿಸ್ಥಿತಿ ಏನಿದೆ? ಯಾವ ವಿಷಯನೂ ಮಾತಾಡಲಿಲ್ಲ. AICC ಅಧ್ಯಕ್ಷರು ಇಲ್ಲೇ ಇವು ಯಾವುದು ಚರ್ಚೆ ಆಗಲಿಲ್ಲ.
ನೀವು ಅರ್ಧ ಮುಕ್ಕಾಲು ಗಂಟೆ ಏನೇನು ಚರ್ಚೆ?
ಪಕ್ಷ ಸಂಘಟನೆಗಳು ಮಾಡೋದು, ಚುನಾವಣೆಗಳನ್ನು ಎದುರಿಸೋದು, ಕಾರ್ಯಕರ್ತರಲ್ಲಿ ಸ್ಥಾಯಿ ಶಕ್ತಿ ತುಂಬೋದನ್ನು ಬಿಟ್ಟು ನೀವು ಹೇಳಿದಂಥ ಒಂದು ವಿಷಯನೂ ಚರ್ಚೆ ಆಗಲಿಲ್ಲ.
ಸರ್, ಯಾವುದೇ ಚುನಾವಣೆ ಇಲ್ಲದ ಈ ಸಂದರ್ಭದಲ್ಲಿ
ಯಾವ ಚುನಾವಣೆ
ಸ್ಥಳೀಯ ಸಮಸ್ಯೆ ಇದೆಯಲ್ಲ,
ಸರ್, ಇನ್ನು
ಘೋಷಣೆ
ಲೋಕಲ್ ಬಾಡಿ ಎಲೆಕ್ಷನ್ಸ್
ನೋಟಿಫಿಕೇಶನ್
ಆಗಿಲ್ವಲ್ಲ ಸರ್?
ಇದಾವಲ್ಲ, ಇಲ್ಲ ಮೊನ್ನೆ ಕ್ಯಾಬಿನೆಟ್ಲು ಕೂಡ ಚರ್ಚೆ ಮಾಡಿದ್ರು, ಲೋಕಲ್ ಎಲೆಕ್ಷನ್ ನಡೆಸಬೇಕು, ಕಾನ್ಸ್ಟಿಟ್ಯೂಷನ್ ಕ್ರಿಯೇಟೆಡ್ ಬಾಡೀಸ್ ಅವರು ಅಂತ, ಅದನ್ನೇ ಪುನರುಚ್ಚಾರ ಮಾಡಿದ್ರು.
ಆಗಿಲ್ಲ ಸರ್, ಇನ್ನೂ ಟೈಮ್ ಬೇಕು.
ಸರ್, ಹಾಗೆ ಸರ್
ಈ ಯಾವ ವಿಷಯನೂ ಡಿಸ್ಕಷನ್ ಆಗಲಿಲ್ಲ ಅಧ್ಯಕ್ಷತೆ.
ಪರಿಸ್ಥಿತಿ ಅನಿವಾರ್ಯ ಆದಾಗ ಬೇಕು ಅಂತೀರಾ ಸರ್?
ಪರಮೇಶ್ವರ್ ಹೇಳಿದ್ರು ಸರ್, ನಾನು ಕೂಡ
ಯಾವ ರೇಸು ನಡೀತಾ ಇಲ್ವಲ್ಲ ರೇಸ್ ಈಗ.
ಅಲ್ಲ, ಅವ್ರು ಹೇಳಿದ್ರು ಸರ್, ನಾನು 2013ರಲ್ಲಿ.
ಅವ್ರು ಏನು ಹೇಳಿದ್ರೆ ನನ್ಗೆ ಗೊತ್ತಿಲ್ಲ. ರೇಸ್ ಅಂತೂ ಇಲ್ಲ, there is no race.
ಮಾಡಿರ್ತೀರಿ ತಮ್ಮ ಸಲಹೆ ಏನು ಸರ್ ಈಗ?
ನಾವು ಅದು ಯಾವುದು ಚರ್ಚೆ ಮಾಡಲಿಲ್ಲ. ನಾವು ಪಕ್ಷದ ಸಂಘಟನೆ ಬಲವರ್ಧನೆ. This is Karnataka is a progressive state. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ಸಿನ ಬೇಸು ಮತ್ತು ಕಾಂಗ್ರೆಸ್ಸಿನ ನೀತಿ ಮತ್ತು ಸಿದ್ಧಾಂತದ ಕೆಳಗಡೆ ಜನ ಬೆಂಬಲ ಪಡೆದು ಆಶೀರ್ವಾದ ಮಾಡಿರೋ ಸರ್ಕಾರ. ಈ ಸರ್ಕಾರ ಒಳ್ಳೆ ಕೆಲಸ ಮಾಡಬೇಕು ಮತ್ತು ಪಕ್ಷ ಬಲವರ್ಧನೆ ಆಗಬೇಕು. ಸ್ಥಳೀಯ ಸಂಸ್ಥೆ.